ತುಮಕೂರಲ್ಲಿ ನಮ್ಮ ಫ್ರೆಂಡ್ ಶಾರದಾ ನಾಗರಾಜ್ ಅವ್ರ ಮನೆಗೆ ಹೋಗಿದ್ವಿ. ಅವ್ರ ಮನೇಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಇಟ್ಕೊಂಡಿದ್ರು. ನಾವು ಸಹ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ವಿ. ಭಾಗವಹಿಸಿ ಒಂದು ಪುಟ್ಟ ವಿಡಿಯೋ ಮಾಡಿದ್ದೀನಿ. ಅವ್ರ ಮನೆ ದೇವ್ರ ಮನೆ. ದೇವ್ರ ಮನೆ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು. ದೇವ್ರ ಮನೆಯಲ್ಲಿ ಸುಮಾರು ಜನ ಎಲ್ಲ ಬಂದಿದ್ದರು. ಪೂಜೆ ಮಹಾಮಂಗಳಾರತಿ ಆಯಿತು. ನಾವು ಹೋದ್ಮೇಲೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹಾಡೆಲ್ಲ ಹೇಳಿದರು. ನಾನು ಚಿಕ್ಕ ಒಂದು ವಿಡಿಯೋ ಮಾಡಿದ್ದೆ. ಪೂಜೆ ಎಲ್ಲ ಚೆನ್ನಾಗಿ ಅಲಂಕಾರ ಮಾಡಿದರು ಸತ್ಯನಾರಾಯಣ ಸ್ವಾಮಿ ಪೂಜೆಗೆ. ವಿಮ್ಲಾ ಅಂತ ಅವ್ರ ಮಗಳು, ದೊಡ್ಡ ಮಗಳು, ಶಾರದನ ಮಗಳು. ಮತ್ತು ಇವ್ರ ಎರಡನೇ ಮಗಳು ಚಂದ್ರ ಅಂತ, ಚಂದ್ರಲಾ ಅಂತ ಎರಡನೇ ಮಗಳು. ನಾವು ಸಹ ಒಂದು ಫಂಕ್ಷನ್ಗೆ ಹೋಗಿದ್ವಿ. ನಮ್ಮ ಚೇತನ, ನಮ್ಮ ಅಳಿಯ ರಂಜಿತ್ತು, ನಮ್ಮ ಮೊಮ್ಮಗ ಆನಂದ ಸೂರ್ಯ ಅವರು ಎಲ್ಲ ಹೋಗಿದ್ವಿ. ನಮ್ಮ ಯಜಮಾನ್ರು ರಮೇಶ್ ಚಂದ್ರು, ನಾನು ಪುಷ್ಪಲತಾ ಎಲ್ಲ ಹೋಗಿದ್ವಿ. ಸರಿ, ಹೋಗಿ ಊಟ ಮಾಡಿಕೊಂಡು ಅವ್ರ ಮನೆ ಪಕ್ಕನೇ ಎಲ್ಲ ಗಿಡಗಳೆಲ್ಲ ಹಾಕ್ಕೊಂಡಿದ್ದಾರೆ ಕಾಂಪೌಂಡ್ ಒಳಗಡೆ. ಅವ್ರ ಮಕ್ಕಳೆಲ್ಲ ಆಟ ಆಡ್ತಾಯಿದ್ರು, ಮೊಮ್ಮಕ್ಕಳು ಎಲ್ಲ ಕ್ಲೀನಾಗಿ ಇಟ್ಕೊಂಡಿದ್ರು ಮನೆ ಸುತ್ತ ಎಲ್ಲನ ಗಿಡಗಳೆಲ್ಲ ಹಾಕ್ಕೊಂಡು. ಸರಿ, ನಾನು ಸ್ವಲ್ಪ ವಿಡಿಯೋ ಮಾಡಿದೆ. ಊಟ ಎಲ್ಲ ಮಾಡಿಕೊಂಡು ಬಂದ್ವಿ. ಹಾಗೆಯೇ ಈ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡ್ಕೊಳ್ಳಿ. ನಮ್ಮ ಫ್ರೆಂಡ್ ಶಾರದಾ ಅಂತ. ಸರಿ, ನಮ್ಮ ಮಗಳು ಇಂಚರ ಅಂತ, ಅವರು ಶಾರದನ ಮಗಳು ವಿಮ್ಲಾ ಅಂತ.
ನಮ್ಮ ಇಂಚರ ಮತ್ತು ವಿಮ್ಲಾ ಎಲ್ಲ ಸೀನಿಯರ್ ಜೂನಿಯರ್ ಫ್ರೆಂಡ್ಸ್ಗಳು ಸೆಂಟ್ ಆನ್ಸ್ ಕಾನ್ವೆಂಟಲ್ಲಿ 10thವರೆಗೂ ಎಲ್ಲ ಜೊತೆಗೆ ಓದಿದ್ದು. ನಮ್ಮ ಫ್ರೆಂಡ್ ಶಾರದಾ, ಶಾರದನ್ ಫ್ರೆಂಡ್ಸ್ ಇವರೆಲ್ಲ. ಅವರು ತುಮಕೂರಲ್ಲಿ ಮನೆ ಕಟ್ಟಿ 2 ವರ್ಷ ಆಯ್ತಾಗಲೇ. ಅವ್ರ ಮನೆ ಗೃಹ ಪ್ರವೇಶಕ್ಕೆ ಹೋಗಿದ್ವಿ. ಈಗ ಮತ್ತೆ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ ಹೋಗಿದ್ವಿ. ಪೂಜೆ ಎಲ್ಲ ಚೆನ್ನಾಗಿ ಆಯಿತು. ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ನಮ್ಮ ಮೊಮ್ಮಗ ಆನಂದ ಸೂರ್ಯ, ನಮ್ಮ ಅಳಿಯ ರಂಜಿತ್ತು, ಸರಿ ನಮ್ಮ ಮಗಳು ಇಂಚರ ಎಲ್ಲ ಹೋಗಿದ್ವಿ.